ಎಲ್ಲರಿಗೂ ನಮಸ್ಕಾರ. ಗೃಹಜ್ಯೋತಿ ಯೋಜನೆಯಿಂದ ನಮಗೆ ತುಂಬ ಸಹಾಯವಾಗ್ತಿದೆ, ತುಂಬ ಉಪಕಾರವಾಗ್ತಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ನಮಗೆ ತುಂಬ ಸಹಾಯವಾಗ್ತಾ ಇದೆ. ಅಂದರೆ ಮನೆ ಖರ್ಚಿಗೆ, ದಿನಸಿ ಸಾಮಾನುಗಳನ್ನು ತರಲಿಕ್ಕೆ, ಹಾಗೆ ಮಕ್ಕಳಿಗೆ ಏನಾದರೂ ಶಾಲೆಗೆ ಹೋಗುವಾಗ ಇತರ ಖರ್ಚಿಗೆ, ಇತರ ಮನೆ ಖರ್ಚಿಗೆ, ಔಷಧಿ ಖರ್ಚಿಗೆ, ಹೀಗೆ ನಮಗೆ ತುಂಬ ಸಹಾಯವಾಗ್ತಾ ಇದೆ ಆ ಹಣದಿಂದ. ಹಾಗೆ ಮನೆಯಲ್ಲಿ ಹೆಂಗಸರು ಒಬ್ಬರೇ ದುಡಿದು ಜೀವನ ಸಾಗಿಸುವಂತಹ ಅನಿವಾರ್ಯ ಪರಿಸ್ಥಿತಿ ಕೂಡ ಇರುವುದರಿಂದ ಈ ಯೋಜನೆಯಿಂದ ನಮಗೆ ತುಂಬ ಸಹಾಯವಾಗ್ತಾ ಇದೆ. ಹಾಗೆ ಅನ್ನಭಾಗ್ಯ ಯೋಜನೆಯಿಂದ ಸಿಗುವಂತಹ ಹಣದಿಂದ ನಾವು ಅಂಗಡಿಯಿಂದ ಅಕ್ಕಿಯನ್ನು ಖರೀದಿಸ್ತೇವೆ. ಇದು ಕೂಡ ನಮಗೆ ತುಂಬ ಸಹಾಯ ಆಗ್ತಾ ಇದೆ. ಗೃಹಜ್ಯೋತಿ ಯೋಜನೆಯಿಂದ ನಮಗೆ ಯಾವುದೇ ವಿದ್ಯುತ್ ಬಿಲ್ ಇರುವುದಿಲ್ಲ. ಅದು ಸಹ ನಮಗೆ ಹಣ ಉಳಿತಾಯವಾಗ್ತಾ ಇದೆ. ಶಕ್ತಿ ಯೋಜನೆಯಿಂದ ನಮಗೆ ಬಸ್ಸಲ್ಲಿ ಹೋಗುವಾಗ ಹಣ ಇಲ್ಲದಿದ್ದರೂ ಫ್ರೀ ಟಿಕೆಟ್ ದೊರೆಯುತ್ತಾ ಇದೆ. ಅದು ಸಹ ನಮಗೆ ತುಂಬ ಸಹಾಯವಾಗಿದೆ. ಇದು ಈ ಗ್ಯಾರಂಟಿ ಯೋಜನೆಗಳಿಂದ ತುಂಬ ಮಹಿಳೆಯರಿಗೆ ಒಂದು ಅನಿವಾರ್ಯ ಕಾರಣದಿಂದ ಮನೆಯಲ್ಲಿ ಮಹಿಳೆಯರೇ ದುಡಿದು ಜೀವನ ಸಾಗಿಸುತ್ತಿರುವಂತಹ ಮಹಿಳೆಯರು, ಅವರಿಗೆ ತುಂಬ ಸಹಾಯವಾಗಿದೆ. ಹಾಗೆ ಈ ಎಲ್ಲ ಯೋಜನೆಗಳನ್ನು ಇನ್ನು ಮುಂದೆಯೂ ನಮಗೆ ಸಿಗುವಂತಾಗಲಿ ಎಂದು ಕೇಳಿಕೊಳ್ಳುತ್ತಾ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಯೋಜನೆಗಳನ್ನು ಜಾರಿಗೊಳಿಸಲು ಸಹಕರಿಸಿದಂಥ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಅದೇ ರೀತಿಯಲ್ಲಿ ಪ್ರತಿಯೊಂದು ಮನೆಗೆ ಒಬ್ಬ ವ್ಯಕ್ತಿಗೆ 5 ಕೆಜಿಯಾಗಿ ಅಕ್ಕಿ ಸಿಗ್ತಾ ಉಂಟು. ಅದೇ ರೀತಿಯಲ್ಲಿ ಇನ್ನುಳಿದ 5 ಕೆಜಿಯ 170 ರೂಪಾಯಿ ಹಾಗೆ ಹಣ ನಮ್ಮ ಖಾತೆಗೆ ಬೀಳ್ತಾ ಉಂಟು. ನಿನ್ನೆ ಅಷ್ಟೇ ಒಂದು ಕಂತು ನಮ್ಮ ಖಾತೆಗೆ ಬಿದ್ದಿದೆ. ಹಾಗೆ ಹೇಳಲಿಕ್ಕೆ ನಾನು ಖುಷಿ ಪಡ್ತೇನೆ. ಅದೇ ರೀತಿಯಲ್ಲಿ ಆ ಹಣದಿಂದ ನಮಗೆ ಮನೆಗೆ ಬೇಕಾದ ಸಾಮಾನುಗಳನ್ನು ಪರ್ಚೇಸ್ ಮಾಡಲಿಕ್ಕೆ ತುಂಬ ಸಹಾಯವಾಗ್ತಾ ಉಂಟು. ಇಂತಹ ಗ್ಯಾರಂಟಿ ಯೋಜನೆಯನ್ನು ಜಾರಿಗೊಳಿಸಿದ ಕರ್ನಾಟಕ ಸರ್ಕಾರಕ್ಕೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆಯೋಜಿಸಿದ ಯುವನಿಧಿ ಯೋಜನೆಯು ಬಹಳ ಒಂದು ಉಪಯುಕ್ತ ಕಾರ್ಯವಾಗಿದೆ. ನಾನು 2023ರಲ್ಲಿ ಪದವಿ ಪಡೆದು ಪಾಸಾಗಿದ್ದೇನೆ. ಇದರಲ್ಲಿ ನನಗೆ ತುಂಬ ಉಪಯುಕ್ತವಾಗಿದೆ. ಯುವನಿಧಿ ಯೋಜನೆಯು ಆಯೋಜಿಸಿದ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಗೃಹಲಕ್ಷ್ಮಿ ಯೋಜನೆ ಬಂದ ನಂತರ ಗೃಹಲಕ್ಷ್ಮಿ ಕರೆಂಟ್ ಬತ್ತಿ ಬೊಕ್ಕ ಎಂಕ್ ಬಾರಿ ಸುಲಭ ಆಂಡ್. ಕರೆಂಟ್ ಬಿಲ್ ಕಟ್ಟರೆ ಇಜ್ಜಿ ಪಂದ್ ಲೈನಾಗೆ ತಿರ್ಗೊಂದಿತ್ತೆ. ಇತ್ತೆ ಇಜ್ಜಿಂಡ ಎಂಕ್ ಕರೆಂಟ್ ಬಿಲ್ ಕಟ್ಟರೆ ಇಲ್ಲ ಸಾಮಾನು ಕೊನರೆ ಬಾರಿ ಕಷ್ಟ ಆವೊಂದಿತ್ತುಂಡು. ಎನ್ನ ಕಂಡನೆ ಹುಷಾರಿಜ್ಜಂದೆ ಬಾರಿ ಬಂಗೊಡಿತ್ತೆ. ಇತ್ತೆ ಕರೆಂಟ್ ಬಿಲ್ ಕಟ್ಟರೆ ಇಜ್ಜಿ. ಅಂಚ ಎಂಕ್ ಅವು ಸಾಮಾನು ಅತ್ತಂಡ ಸಾಲ ಕಟ್ಟರೆ ಆಂಡಲ ಸರಿಯಾದ ಕಟ್ಟರೆ ಆಪುಜಿ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ವೇದಿಕೆ ಕೆಳಗಿರುವ ಎಲ್ಲ ಫಲಾನುಭವಿಗಳಿಗೂ ವಂದನೆಯನ್ನು ಸಲ್ಲಿಸ್ತಾ, ನಾನು ಶಕ್ತಿ ಯೋಜನೆ ಬಗ್ಗೆ ಮಾತಾಡಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ನಮ್ಮ ಕಾಂಗ್ರೆಸ್ ಸರ್ಕಾರವು ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿತ್ತು. ಈ ಐದು ಗ್ಯಾರಂಟಿಗಳಲ್ಲಿ ಒಂದು ಸ್ವಾವಲಂಬನೆಯತ್ತ, ಮಹಿಳೆಯರನ್ನು ಸ್ವಾವಲಂಬನೆಯತ್ತ ತಳ್ಳಕ್ಕೆ ಒಂದು ಬಹಳವಾದ ಶಕ್ತಿಯುತವಾದ ಯೋಜನೆ ಅಂದರೆ ನಮ್ಮದು ಶಕ್ತಿ ಯೋಜನೆ ಅಂತ ಹೇಳ್ಬೋದು. ಶಕ್ತಿ ಯೋಜನೆ ಅಂದರೆ ಬಸ್ಸುಗಳಲ್ಲಿ ಪ್ರಯಾಣಿಸುವಂಥದ್ದು. ಎಲ್ಲ ಮಹಿಳೆಯರು ಮತ್ತು ಕಾಲೇಜಿಗೆ ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪ್ರಯಾಣಿಸಿದ್ರು. ನಾನು ವಿದ್ಯಾರ್ಥಿನಿಯರನ್ನು ಮತ್ತು ನಾನು ಸಹ ಪ್ರಯಾಣಿಸಿದ್ದೇನೆ. ನಮ್ಮ ಮಹಿಳಾ ಸಂಘಗಳು ಎಲ್ಲ ಫ್ರೀಯಾಗಿ ಹೋಗ್ತಾ ಇದ್ದೀವಿ ನಾವು. ನಾನೊಂದು ಡೈಲಿ ಹೋಗುವಂಥ ಕಾಲೇಜ್ ಹುಡುಗಿ ಹತ್ರ ಕೇಳಿದೆ ನಾನು, ನಿಮಗೇನು ಲಾಭ ಆಯಿತು, ಏನು ಬೆನಿಫಿಟ್ ಆಯಿತು ಅಂತ. ಅವಳು ಹೇಳ್ತಾಳೆ, ಮೇಡಮ್, ಎಂಕ್ 1700 ರೂಪಾಯಿ ತಿಂಗಳು ಲಾಭ ಆಂಡ್ ಅಂತ. ಡೈಲಿ ಹೋಗ್ತಾಳೆ ಅವಳು. PUC science ತಗೊಂಡ ಹುಡುಗಿ. ಕುತ್ಲೂರಿಂದ ನಮಗೆ ನಾರಾವಿಯಿಂದ ಧರ್ಮಸ್ಥಳಕ್ಕೆ ಬಸ್ ಒಂದು ಬಿಟ್ಟಿದ್ದಾರೆ ನಮ್ಮ ಒಂದು ಕರ್ನಾಟಕ ಸರ್ಕಾರದಿಂದ. ಸೊ ಅದರಲ್ಲಿ ಅವಳು ಡೈಲಿ ಹೋಗ್ತಾ ಇದ್ದಾಳೆ. ಸೈನ್ಸ್ ಹುಡುಗಿ, 1700 ರೂಪಾಯಿ ಅವರಿಗೆ ಉಳಿತಾಯ ಆಯಿತು. ಅದಕ್ಕೆ ಅವಳು ಹೇಳ್ತಾಳೆ, ನನ್ನ ಅಪ್ಪನಿಗೂ ಹುಷಾರಿಲ್ಲ ಮೇಡಮು, ನನಗೆ ಎಷ್ಟು ಉಪಯೋಗ ಆಯಿತು. ನಮಗೆ ಕಾಂಗ್ರೆಸ್ ಸರ್ಕಾರನೇ ಬೇಕು. ನಮಗೆ ಕಾಂಗ್ರೆಸ್ ಸರ್ಕಾರದಿಂದ ನಾವು ಬಡವರು, ನಮ್ಮಂಥ ಬಡವರು ಎಷ್ಟೋ ಜನ ಒಂದು ನೆಮ್ಮದಿಯಲ್ಲಿ ಇದ್ದೇವೆ. ನಮ್ಮ ಅಪ್ಪ ಈಗ ಟೆನ್ಷನೇ ಇಲ್ಲ, ಟೆನ್ಷನ್ ಇಲ್ಲದೆ ನಮ್ಮ ಅಪ್ಪ ನನ್ನನ್ನು ಶಾಲೆ ಕಲಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೋಸ್ಕರ ನಾವು ಹೆಮ್ಮೆ ಪಡಬೇಕಾಗಿರುವುದು ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರದಿಂದ. ಕಾಂಗ್ರೆಸ್ ಸರ್ಕಾರ ಇನ್ನೂ ಸಹ ಉಳಿಬೇಕು, ನಾವು ಸಹ ಉಪಯೋಗಿಸಬೇಕು. ಶಕ್ತಿ ಯೋಜನೆಯು ಇನ್ನೂ ಸಹ ಜಾರಿಗೆ ಆಗಬೇಕು. ಹೀಗೆ ನನ್ನ ವೇದಿಕೆಯಲ್ಲಿರುವ ನನ್ನ ನಾಯಕರಿಗೆ ನನ್ನದೊಂದು ಮನವಿ ಏನಂದ್ರೆ, ನಮಗೆ ಹೆಚ್ಚಿನ ಸರ್ಕಾರಿ ಬಸ್ಸುಗಳು ಇಲ್ಲಿ ಬರಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ನಾರಾವಿಯಿಂದ ನಮಗೆ ಧರ್ಮಸ್ಥಳಕ್ಕೆ ಒಂದೇ ಬಸ್ಸನ್ನು KSRTCಯನ್ನು ಬಿಟ್ಟಿದ್ದಾರೆ. ಎಷ್ಟೋ ಶಾಲಾ ಮಕ್ಕಳು ಇದ್ದಾರೆ ಇಲ್ಲಿ. ಏನಂದ್ರೆ, ಹಿರಿಯರು ಅಥವಾ ಶಾಲೆಗೆ ಹೋಗುವ ಹುಡುಗರಿಗೆ 5-10 ರೂಪಾಯಿ ಲಾಭ ಇದೆ. ಪ್ರೈವೇಟ್ ಬಸ್ಸಲ್ಲಿ ಹೋದ್ರೆ 10 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಸೊ ಅವರು ಹೇಳ್ತಾರೆ, ನಮಗೆ ತಿಂಗಳಿಗೆ ಸರಿ ಸುಮಾರು 500 ರೂಪಾಯಿ ಉಳಿತಾಯ ಆಯಿತು ಅಂತ, ಗಂಡಸರು ಸಮೇತ. ಅಂದ್ರೆ.